ಬಹಳ ಸುದೀರ್ಘವಾಗಿ ರಾಜ್ಯದಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರದ ಹಗರಣಗಳು, ವರ್ಗಾವಣೆ ದಂಧೆ, ಸ್ವತಃ BR Patil ಅವರೇನೆ ಮನೆಗಳನ್ನು ಬಡವರು ಪಡೆಯಬೇಕಾದ್ರೆ ದುಡ್ಡು ಕೊಡೋದಕ್ಕೆ ಆಗೋಲ್ಲ ಅನ್ನುವಂಥ ಗುರುತರವಾದಂಥ ಆರೋಪ. ಇವತ್ತು BR ಪಾಟೀಲ್ನ ಕರೆಸಿ ಅವರ ಬಾಯನ್ನು ಮುಚ್ಚುವಂಥ ಪ್ರಯತ್ನ ಈ ಮುಖ್ಯಮಂತ್ರಿ ಮಾಡೋಕ್ಕೆ ಹೊರಟಿದ್ದಾರೆ. ಸೊ ಅದಕ್ಕೋಸ್ಕರ ಇದೆಲ್ಲ ಸಂಗತಿಗಳನ್ನು ರಾಜ್ಯದ ಮನೆ ಮನೆಗಳಿಗೆ ತಲುಪಿಸುವಂಥದ್ದು ನಮ್ಮ ಜವಾಬ್ದಾರಿ ಅನ್ನೋದು ಈ ಬಗ್ಗೆ ಚರ್ಚೆಯಾಗಿದೆ. ಮೋಹನ್ ದಾಸ್ ಪೈ ಅಂತವರೇ ಪ್ರಾಮಾಣಿಕವಾಗಿ ಸತ್ಯ ಮಾತಾಡೋಕ್ಕೆ ಅವಕಾಶ ಇಲ್ಲ, ಅವ್ರ ಮೇಲೆ ಬೇರೆ ಬೇರೆ ಕಾರಣ ಹೇಳಿ FIR ಆಗ್ತವೆ ಅಂತ ಹೇಳಿದ್ರೆ ಇದನ್ನು ಖಂಡಿಸ್ತೇನೆ. ತಕ್ಷಣ ಮೋಹನ್ ದಾಸ್ ಪೈ ಮೇಲೆ ಹಾಕಿರುವಂಥ FIR ಅನ್ನು ವಾಪಸ್ ತಗೊಳ್ಬೇಕು. ಮತ್ತು ಈ ಮಾಡಿದ ಅಕ್ಷಮ್ಯ ಅಪರಾಧಕ್ಕೆ ಮುಖ್ಯಮಂತ್ರಿಗಳಿಗೆ ಕ್ಷಮಾಪಣೆಯನ್ನು ಕೇಳಬೇಕು ಅಂತ ಒತ್ತಾಯ ಮಾಡ್ತೇನೆ. ಮತ್ತು ನಾವು ರಾಜ್ಯದ ಉದ್ದಗಲಕ್ಕೆ ನಮ್ಮ ಪ್ರವಾಸ ಇನ್ನೊಂದು 3-4 ದಿವಸ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಅಲ್ಲಿ ಎಲ್ಲ ಕಡೆ ಈ ಸರ್ಕಾರದ ಎಲ್ಲ ವೈಫಲ್ಯತೆಗಳನ್ನು, ಭ್ರಷ್ಟಾಚಾರದ ಹಗರಣಗಳನ್ನು ಅಂಕಿಅಂಶಗಳೊಂದಿಗೆ ಸಾಮಾನ್ಯ ಜನರಿಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ.